ಏನು ಟೇಸ್ಟ್ ಅಂತೀರಿ ಈ ಪಲ್ಯ ಮಾತ್ರ. ಮಡಕೆ ಕಾಳು ಪಲ್ಯ ಅಂತ ಕರೀತಾರೆ ಇದಕ್ಕೆ. ಭಾಳ ಟೇಸ್ಟ್ ಅಂದರೆ ಟೇಸ್ಟ್ ಬರ್ತೈತಿ ಇದು ಪಲ್ಯ. ಬನ್ನಿ ನೋಡೋಣ ಯಾವ ಥರ ಮಾಡೋದು ಅಂತ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಮಾಲಾ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಮಡಕೆ ಕಾಳಿನ ಪಲ್ಯ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಅರ್ಧ kg ಆಗೋಷ್ಟು ಮಡಿಕೆ ಕಾಳು ತೊಗೊಂಡಿದ್ದೀನಿ. ಈ ಥರ ಬರುತ್ತೆ ನೋಡಿ ಫ್ರೆಂಡ್ಸ್ ಮಡಿಕೆ ಕಾಳು ಅಂದರೆ. ಅವತ್ತು ಹುರುಳಿಕಾಳಿನ ಪಲ್ಯ ತೋರಿಸಿದ್ದೆ, ಇವತ್ತು ಮಡಿಕೆ ಕಾಳು ತೋರಿಸ್ತಾ ಇದ್ದೀನಿ. ಇದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ನಾವು ನಾಳೆ ಬೆಳಗ್ಗೆ ಪಲ್ಯ ಮಾಡೋದು ಅಂದರೆ ಇವತ್ತಿನ ಮಧ್ಯಾಹ್ನನೇ ನಾವು ನೆನೆ ಇಡಬೇಕು ಫ್ರೆಂಡ್ಸ್. ಇದು ಮಕ್ಕಳಿಗಂತೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬೋದು. ಇದನ್ನೇ ಮೊಳಕೆ ಕಟ್ಟಿ ನೀವು ಕೊಡ್ಬೋದು ಮಕ್ಕಳಿಗೆ, ತುಂಬ ಟೇಸ್ಟ್ ಆಗುತ್ತೆ ಪಲ್ಯನೂ. ಹಾಗೆ ಸಹಿತ ನಾವು ತಿನ್ಬೋದು. ನೋಡಿ, ಇವಾಗ ರಾತ್ರಿ ನಾನು ತೆಗಿತಾ ಇದ್ದೇನೆ ನೋಡಿ. ರಾತ್ರಿ ಫುಲ್ಲು ನೀರೆಲ್ಲ ತೆಗೆದುಬಿಟ್ಟು ಒಂದು ಕಾಟನ್ ಅರ್ಬೆಲೆ ಕಟ್ಟಿ ಇಡಬೇಕು ನೀವು. ಇವಾಗ ನೋಡಿ, ನಾನು ನೀರು ಬಸ್ಕೊಂಬಂದು ಈ ಥರ ಒಂದು ಕಾಟನ್ ಅರ್ಬಿಗೆ ನೀವು ಕಟ್ಟಿ ಇಟ್ಬಿಟ್ರಿ ಅಂದರೆ ಮೊಳಕೆ ಬೇಗ ಬರುತ್ತೆ ಅಂತ ಹೇಳೋದು. ಈಗ ನೋಡಿ, ಫುಲ್ಲು ನಾನು ನೀರೆಲ್ಲ ತಕ್ಕೊಂಬಂದಿರೋದನ್ನು ಮೊಳಕೆ ಕಾಳು ಇದಕ್ಕೆ ಹಾಕಿಬಿಟ್ಟು ಕಟ್ಟಿ ಇದ್ರ ಮೇಲೆ ಏನಾದರೂ ಒಂದು ವೇಟ್ ಇರೋದು ಇಡಬೇಕು ನೋಡಿ ಫ್ರೆಂಡ್ಸ್.
ಈ ಥರ ಗಂಟು ಕಟ್ಟಿ ಇದ್ರ ಮೇಲೆ ನಾನು.
ನೋಡಿ, ಇವಾಗ ನಾನು ಕಾಟನ್ ಅರ್ಬಿಗೆ ಹಾಕಿ ಕಟ್ಟಿಡ್ತಾ ಇದ್ದೀನಿ. ಈ ಥರ ಪ್ಲೇಟ್ ಇಟ್ಟು ಒಂದು ಕಲ್ಲಿಟ್ಟರೆ ಅಂದರೆ ಬೇಗ ಮೊಳಕೆ ಆಗುತ್ತೆ ನಿಮಗೆ. ಪಲ್ಯ ಮಾಡೋಕ್ಕೆ ತುಂಬ ಟೇಸ್ಟ್ ಬರುತ್ತೆ. ಮಕ್ಕಳಿಗೆ ಮಾತ್ರ ನೀವು ಇದನ್ನು ನೆನೆ ಇಟ್ಕೊಡ್ರಿ, ಮತ್ತು ಮೊಳಕೆ ಮಾಡಾದರೂ ಕೊಡ್ಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೊಳಕೆ ಕಟ್ಟಿದ ಪಲ್ಯ ಅಂದರೆ ಯಾರಿಗಿಷ್ಟ ಆಗಲ್ಲ ನೀವೇ ಹೇಳಿ. ನೋಡಿ, ಈ ಥರ ಮೊಳಕೆ ಕಟ್ಟಿ ನಾವು ಕಾಳಿನ ಪಲ್ಯ ಮಾಡಿದರೆ ತುಂಬ ಟೇಸ್ಟ್ ಕೊಡುತ್ತೆ. ಇವಾಗ ನೋಡಿರಿ, ನಾನು ಮಾರ್ನಿಂಗ್ ತೆಗಿತಾ ಇದ್ದೇನೆ ಬೆಳಗ್ಗೆ. ನೋಡಿ, ಗಂಟು ಬಿಸ್ತಾ ಇದ್ದೇನೆ, ನಿಮಗೆ ತೋರಿಸ್ತೀನಿ ನಾನು ಯಾವ ಥರ ಮೊಳಕೆ ಬಂದಿರುತ್ತೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ. ನೀವು ಇನ್ನೂ ವೇಟ್ ಇರೋದಿಟ್ಟರೆ ಬೇಗನೆ ಮೊಳಕೆ ಇನ್ನೂ ಜಾಸ್ತಿ ಬರುತ್ತೆ. ಸ್ವಲ್ಪ ಜಾಸ್ತಿ ವೇಟ್ ಇರೋದು ಇಡ್ರಿ, ಯಾಕಂದರೆ ಬೆಳಗ್ಗೆಗೆ ನಮಗೆ ಮೊಳಕೆ ಕಟ್ಟಿ ಪಲ್ಯ ಮಾಡೋಕ್ಕೆ ಈಸಿಯಾಗಿ ಬರುತ್ತೆ ನೋಡಿ. ಇವಾಗ ಇದನ್ನು ಒಂದು ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ಎಣ್ಣೆ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಹುರ್ಕೋಬೇಕು ಇದನ್ನೆಲ್ಲ ಫುಲ್ ಮಡಿಕೆ ಕಾಳು ನೀವು ಹುರ್ಕೋಬೇಕು, ಸ್ವಲ್ಪ ಮೆತ್ತಗಾಗೋವರೆಗೂ ಹುರ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಎಲ್ಲ ಕಾಳಿಗಿಂತೂ ಈ ಕಾಳಿನ ಪಲ್ಯ ಮಾತ್ರ ಸೂಪರಾಗೇ ಬರುತ್ತೆ. ಒಂದ್ಸಲ ಟೇಸ್ಟ್ ಮಾಡಿ ನೀವೇ ಹೇಳ್ತೀರಾ. ಬನ್ನಿ, ಮತ್ತು ಇದನ್ನು ನೀಟಾಗಿ ಹುರ್ಕೊಂಡು ಸ್ವಲ್ಪ ಮೆತ್ತಗನೆ ಹುರ್ಕೋಬೇಕು ಫ್ರೆಂಡ್ಸ್. ಇದು ನೀವೆಲ್ಲಾದರೂ ಟೂರ್ ಹೊಂಟ್ರೆ ಮತ್ತು ಏನಾದರೂ ಫಂಕ್ಷನ್ಗಳಿಗೆ ಹೊಂಟ್ರೆ ಇದನ್ನು ನಮ್ಮ ಸೈಡು ಮಡಿಕೆ ಕಾಳು ಪಲ್ಯ ಕಾಯಂ ನೋಡ್ರಿ, ನಾವಂತೂ ಮಾಡ್ಕೊಂಡು ಹೋಗೇ ಹೋಗ್ತೀವಿ ರೀ. ಅಷ್ಟು ರುಚಿ ಕೊಡ್ತೈತೆ ನೋಡ್ರಿ ಈ ಪಲ್ಯ. ನೋಡ್ರಿ, ಇವಾಗ ಇಷ್ಟು ಮೆತ್ತಗಾದರೆ ಸಾಕು, ಇದನ್ನು ತೆಗೆದು ಬಿಡೋಣ. ನೋಡಿ, ಒಂದು ಪ್ಲೇಟಿಗೆ ತೆಗೆದು ನೆಕ್ಸ್ಟ್ ಇನ್ನೊಂದು ಪಾತ್ರೆಯಲ್ಲಿ ನಾನು ಎಣ್ಣೆ ಹಾಕಿದ್ದೀನಿ ನೋಡಿ. ಪಲ್ಯ ಮಾಡೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಸಿಂಪಲ್ ರೆಸಿಪಿ ಫ್ರೆಂಡ್ಸ್ ಇದು. ನೋಡಿ, ಇವಾಗ ಎಣ್ಣೆ ಕಾದ್ಮೇಲೆ ಜೀರಿಗೆ, ಸಾಸಿವೆ ಕಾಳು ಮತ್ತು ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಹಸೆ ಖಾರ ಹಾಕಬೇಕು. ಹಸೆ ಖಾರ ಅಂದರೆ ನಾವು ಏನು ಮಾಡ್ತೀವಿ ಫ್ರೆಂಡ್ಸ್, ಹಸೆಕಾಯ ಮತ್ತು ಬೆಳ್ಳುಳ್ಳಿ ಉಪ್ಪು ಸೇರಿಸಿ ನಾವು ಮಿಕ್ಸಿ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಎಲ್ಲ ಪಲ್ಯಕ್ಕೂ ಬರುತ್ತೆ ಅಂಥೇಳಿ ನಾವು ಅದಕ್ಕೆ ಹಸೆ ಖಾರ ಅಂತ ಕರಿತೀವಿ ನೋಡಿ.
ನೋಡಿ, ಹಸೆ ಖಾರನ ನೀವು ಒಂದಿಷ್ಟು ಮೆಣಸಿನಕಾಯಿ, ಉಪ್ಪು, ಬೆಳ್ಳುಳ್ಳಿ ಹಾಕಿಬಿಟ್ಟು ಮಿಕ್ಸಿ ಮಾಡಿ ಇಟ್ಕೊಂಡ್ರೆ ನಿಮಗೆಲ್ಲ ಪಲ್ಯಕ್ಕೂ ಬರುತ್ತೆ ಅದು. ಮೆಣಸಿನ್ಕಾಯಿ ಹಾಕೋ ಅವಶ್ಯಕತೆಯೇ ಇಲ್ಲ, ಹಸೆಕಾಯಿ ಹಾಕಿದರೆ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ಈರುಳ್ಳಿ ಹಾಕ್ತಾಯಿದ್ದೀನಿ ನಾನು. ಈರುಳ್ಳಿ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ಹಸೆ ಖಾರನೂ ಹಾಕ್ತೀನಿ ನೋಡಿ ಫ್ರೆಂಡ್ಸ್ ನಾನು. ಹೆಸ್ರು ಕಾಳು, ಮೊಳಕೆ ಕಾಳು ಈ ಥರ ಎಲ್ಲ ನಾವು ಕಾಳು ಮೊಳಕೆ ಬರೆಸ್ಕೊಂಡು ಪಲ್ಯ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು, ಮಕ್ಕಳು ಸಹ ತಿಂತಾರೆ. ಆಮೇಲೆ ಬೆಳಗ್ಗೆ ನಾವು ಹಾಳೊಟ್ಟಿಗೆ ಸಹಿತ ಈ ಪಲ್ಯ, ಈ ಕಾಳು ತಿನ್ಬೋದು ಫ್ರೆಂಡ್ಸ್. ನೋಡಿ, ಇವಾಗ ನಾನು ಇದಕ್ಕೆ ಹಸೆ ಖಾರ ಹಾಕ್ತಾಯಿದ್ದೀನಿ ನೋಡಿ. ಹಸೆ ಖಾರ ಅಂದರೆ ಏನಂತ ಕೇಳ್ಬೋದು. ಹಸೆ ಖಾರ ಅಂದರೆ ಅದೇ ಹಸಿಮೆಣ್ಸಿನ್ಕಾಯಿ ತೊಳೆದ್ಬಿಟ್ಟು ಒಂದು ಸ್ವಲ್ಪ ಉಪ್ಪು, ಬೆಳ್ಳುಳ್ಳಿ ಹಾಕಿ ಮಿಕ್ಸಿ ಮಾಡಿ ಒಂದು ಬಾಕ್ಸ್ ಒಳಗೆ ಇಟ್ಕೊಂಡ್ರೆ ಒಂದು ವಾರ ಬರುತ್ತೆ ಅದು. ನೀವು ಎಲ್ಲ ಪಲ್ಯಕ್ಕೂ ಯೂಸ್ ಮಾಡ್ಬೋದು. ಯಾಕೆಂದರೆ ಟೈಮ್ ಇರಲ್ಲಲ್ವ, ಈ ಥರ ಮಾಡಿಕೊಂಡ್ರೆ ನಮ್ಗೆ ಈಸಿ ಆಗುತ್ತೆ. ನೋಡಿ, ಹಸೆ ಖಾರ ಹಾಕ್ಬಿಟ್ಟು ಮತ್ತೆ ಫ್ರೈ ಮಾಡ್ಕೊತಿದ್ದೀನಿ ನಾನು. ಇದಕ್ಕೆ ಕರಿಬೇವು, ಕೊತ್ತಂಬರಿ ಹಾಕಿಬಿಟ್ಟು ನಾನು ಒಂದು ಸ್ವಲ್ಪ ಹುಣಸೆ ರಸನೂ ಹಿಂಡ್ಕೊತಿದ್ದೀನಿ ನೋಡಿ. ಇದನ್ನು 2 ದಿವಸ ಇಟ್ಕೊಂಡು ತಿನ್ಬೋದು ನೀವು ಪಲ್ಯನ. ಮಡಿಕೆ ಕಾಳಿನ ಪಲ್ಯ, ಮಡಿಕೆ ಕಾಳಿನ ಪಲ್ಯ ಅಂತ ಕರೀತಾರೆ ನೋಡಿರಿ. ನೋಡಿ, ಇವಾಗ ಹುಣಸೆಹಣ್ಣು ಹಾಕ್ಕೊಂಡು ನಾನು ಎಲ್ಲ ಫ್ರೈ ಮಾಡಿಕೊಂಡು ಆವಾಗಲೇ ನಾನು ಹುರಿದಿಟ್ಕೊಂಡಿದ್ದೆಲ್ಲ ಮಡಿಕೆ ಕಾಳು ಅವನ್ನ ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಮೆತ್ತಗೆನೇ ಹುರಿರಿ, ಯಾಕಂದರೆ ಪಲ್ಯ ಟೇಸ್ಟ್ ಬರುತ್ತೆ. ನೋಡಿ, ಇವಾಗ ಎಲ್ಲ ಫುಲ್ಲು ಮಡಿಕೆ ಕಾಳು ಹಾಕ್ಕೊಂಡು ಮತ್ತೆ ನಾನು ಫ್ರೈ ಮಾಡ್ಕೊತೀನಿ. ನೋಡಿ, ಕಾಳು ನೀವು ಹಾಗೆ ನಿಮಗೆ ಎಷ್ಟು ಬೇಕಷ್ಟು ಪಲ್ಯ ಮಾಡ್ಕೊಂಡು ಹಾಗೆ ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್, ಅಷ್ಟು ರುಚಿ ಕೊಡುತ್ತೆ. ಸ್ವಲ್ಪ ಉಪ್ಪು ಹಾಕಿ ಕಲಿಸ್ಕೊಂಡು ತಿನ್ಬೋದು ನೀವು. ನೋಡಿ, ಇವಾಗ ಕಾಳು ಹಾಕ್ಬಿಟ್ಟು ನಾನು ಫ್ರೈ ಮಾಡಿದೆ. ಇದಕ್ಕೆ ಉಪ್ಪು ಹಾಕ್ತಿದ್ದೆ ನೋಡಿ ಫ್ರೆಂಡ್ಸ್. ಉಪ್ಪು ಹಾಕ್ಬಿಟ್ಟು ಮತ್ತೆ ನಾನು ಫ್ರೈ ಮಾಡ್ಕೊತೀನಿ. ಮತ್ತು ಸಾಂಬಾರು ಪುಡಿ, ಬೆಲ್ಲ ಇಷ್ಟೇ ನೋಡಿರಿ ಇದಕ್ಕೆ ಬೇಕಾಗಿರೋವಂಥದ್ದು. ನೋಡಿ, ಇವಾಗ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ MTRದು. ನೆಕ್ಸ್ಟ್ ಬಂದು ಬೆಲ್ಲ ಹಾಕ್ತೀನಿ. MTR ಇದ್ದರೆ MTR ಹಾಕ್ಕೋಬೋದು. ಮನೆ ನೀವು ಸಾಂಬಾರು ಪುಡಿ ಮನೇಲೇ ಇದ್ದರೆ ಅದನ್ನಾದರೂ ಹಾಕ್ಕೊಳ್ಳಿ. ನಾನು ಸ್ವಲ್ಪ MTR ಹಾಕಿದ್ದೀನಿ ಮತ್ತು ನಾನು ಮಾಡಿರೋ ಮಸಾಲಾನೂ ಹಾಕಿದ್ದೀನಿ. ನೋಡಿ, ನೀಟಾಗಿ ಫ್ರೈ ಮಾಡಿಕೊಂಡು ಈ ಥರ ಒಂದು 5-10 ನಿಮಿಷ ಒಂದು ಹನಿ ನೀರು ಹಾಕಬಾರ್ದು ಫ್ರೆಂಡ್ಸ್, ಒಂದು ಸ್ವಲ್ಪ ನೀರು ಹಾಕ್ತೆ ಬೇಯಿಸ್ಕೊಂಡು ಲಾಸ್ಟಿಗೆ ಗುರಾಳ್ ಪುಡಿ ಹಾಕಬೇಕು. ಅಂದರೆ ಕುರ್ಶಣಿ ಪುಡಿ ಹಾಕಿ ಈ ಥರ ಫ್ರೈ ಮಾಡಿಕೊಂಡ್ರೆ ನೋಡಿ ಮಡಿಕೆ ಕಾಳಿನ ಪಲ್ಯ ರೆಡಿ ಆಯಿತು. ಎಷ್ಟು ಟೇಸ್ಟ್ ಕೊಡ್ತೈತಿ ಅಂತೀರಾ ಮತ್ತು ಟ್ರೈ ಮಾಡ್ತೀರಾ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ವಿಡಿಯೋ ನೋಡಿರಿ. ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋದಾಗ ಏನಾರ ತಪ್ಪಿದರೆ ಕ್ಷಮಿಸ್ರಿ.